ಮೊದಲಿಗೆ ಚಾರ್ಜರ್ ವೈರು ನಾವು ಹಾಕಿರ್ತೀವಿ, ಅದು ವೈರ್ ಏನಿರುತ್ತೆ ಉದ್ದ ಇರೋದ್ರಿಂದ ಕೆಳಗಡೆ ಬಿಟ್ಟಿರ್ತೀವಿ. ಆಗ ಮಕ್ಕಳಿರುವಂಥ ಮನೆಯಲ್ಲಂತೂ ಇದು ತುಂಬಾ ಡೇಂಜರು. ಅವರು ಬಾಯಲ್ಲಿ ಇಟ್ಕೊಳ್ಳೋದು ಇಲ್ಲ ಎಳೆಯೋದ್ರಿಂದ ಶಾಕ್ ಹೊಡೆಯೋ ಸಾಧ್ಯತೆ ಇರುತ್ತೆ, ಮತ್ತು ಬಾಯಲ್ಲಿ ಇಟ್ಕೊಂಡ್ಬಿಡ್ತಾರೆ, ಜೊತೆಗೆ ಆಟ ಆಡ್ತಾ ಇರ್ತಾರೆ, ಆ ವೈರ್ ಕೂಡ ಕಿತ್ತೋಗ್ಬಿಡತ್ತೆ. ಸೊ ಆ ಥರ ಆಗಬಾರ್ದಂದರೆ ಈ ಟಿಪ್ನ ನೀವು ಟ್ರೈ ಮಾಡಿ ನೋಡಿ. ಇಲ್ಲಿ ನೋಡಿ ನನ್ನ ಮಗ ಯಾವ ಥರ, ಅವ್ನಿಗೆ ಯಾವಾಗಲೂ ಚಾರ್ಜರ್ ಹತ್ರನೇ ಕೈ. ಏನಪ್ಪ ಮಾಡಬೇಕಂದ್ರೆ ಬಟ್ಟೆ ಕ್ಲಿಪ್ ಇರುತ್ತಲ್ಲ, ಅದಕ್ಕೆ ಡಬಲ್ ಸೈಡ್ ಸ್ಟಿಕ್ಕರ್ ಹಾಕಿಬಿಟ್ಟು ಅಂಟಿಸ್ಕೊಂಬಿಡಿ. ಸ್ವಲ್ಪ ಸ್ಟ್ರಾಂಗ್ ಇರುತ್ತೆ ತಗೊಳ್ಳಿ, ಲೋಕಲೆಲ್ಲ ಬರುತ್ತೆ, ಅದು ಬೇಗ ಬಿದ್ದೋಗೋ ಸಾಧ್ಯತೆ ಇರುತ್ತೆ. ಆದ್ದರಿಂದ ಸ್ವಲ್ಪ ಸ್ಟ್ರಾಂಗ್ ಇರೋದನ್ನು ಡಬಲ್ ಸೈಡ್ ಸ್ಟಿಕ್ಕರ್ ಸ್ವಲ್ಪ ಅಂಟಿಸ್ಕೊಂಬಿಟ್ಟು ಕ್ಲಿಪ್ನ ಹಾಕಿಬಿಟ್ರೆ ನೋಡಿ, ವೈರ ನಾವು ಮೇಲೆ ಹಾಕೋದ್ರಿಂದ ನೀಟಾಗಿರುತ್ತೆ, ನಮ್ಮ ವೈರು ಕಿತ್ತೋಗೋದಿಲ್ಲ, ಮತ್ತು ಮಕ್ಕಳಿಗೆ ಕೂಡ ಅನ್ಸೋದಿಲ್ಲ, ಆಗ ಸೇಫ್ಟಿಯಾಗಿ ಇರುತ್ತೆ. ಸೊ ಈ ಟಿಪ್ನ ಟ್ರೈ ಮಾಡಿ ನೋಡಿ. ಇಷ್ಟ ಆಗಿದ್ದರೆ ಒಂದೇ ಒಂದು ಲೈಕ್ ಕೊಡಿ. ನಮ್ಮ ಲೇಡೀಸ್ ಈ ಥರ ಕ್ಲಿಪ್ಸೆಲ್ಲ ಹಾಕೋ ಅಭ್ಯಾಸ ಇರುತ್ತೆ. ಎಷ್ಟು ಕೇರ್ಫುಲ್ಲಾಗಿ ಹಾಕ್ಕೊಂಡು ಕೂಡ ಒಂದ್ಸಲ ಮುರಿದೋಗೋ ಸಾಧ್ಯತೆ ಇರುತ್ತೆ. ಮುರಿದೋಗೋದೆ ಅಂತ ಬಿಸಾಡೋದು ಬೇಡ, ಅದರಿಂದನೂ ಕೆಲವೊಂದು ಉಪಯೋಗ ಇದೆ, ನೋಡೋಣ ಬನ್ನಿ. ಸೇಮ್ ಇದಕ್ಕೆ ಡಬಲ್ ಸೈಡ್ ಸ್ಟಿಕ್ಕರ್ ತಗೊಳ್ಳಿ, ನೀಟಾಗಿ ಹೇಳ್ತಾ ಇದ್ದೀನಿ, ಸ್ಟ್ರಾಂಗ್ ಆಗಿರೋದು ಒಳ್ಳೆ ಕ್ವಾಲಿಟಿ ತಗೊಳ್ಳಿ. ಇಲ್ಲ ಅಂದರೆ ಅಂಟಿಸಿ ಬಿದ್ದೋಯ್ತಲ್ಲ ವೇಸ್ಟ್ ಟಿಪ್ ಅಂತ ಮಾತ್ರ ದಯವಿಟ್ಟು ಹೇಳೋಕ್ಕೆ ಹೋಗಬೇಡಿ. ಸ್ಟ್ರಾಂಗ್ ಇರೋ ಟೇಪ್ ಇದ್ದರೆ ಅಂತೂ ನೀಟಾಗಿ ಮೇಂಟೈನ್ ಆಗತ್ತೆ, ಇಲ್ಲ ಅಂದರೆ ಹಾಳಾಗತ್ತೆ. ಸೊ ನೀಟಾಗಿ ಡಬಲ್ ಸೈಡ್ ಸ್ಟಿಕ್ಕರ್ ತೊಗೊಂಡು ನಾನೇನು ಮಾಡ್ತೇನೆ, ಇದನ್ನು ಕಬೋರ್ಡ್ ಬಟ್ಟೆ ಇಡ್ತೀವಲ್ಲ, ಕಬೋರ್ಡ್ ಒಳಗಡೆ ಇದನ್ನು ಅಂಟಿಸ್ಕೊತಾ ಇದ್ದೀನಿ. ಇದೇನಕ್ಕಪ್ಪ ಯೂಸ್ ಆಗತ್ತೆ ಅಂತ ಹೇಳಿದ್ರೆ, ಈ ಸ್ಕೂಲ್ಗೆ ಹೋಗೋ ಮಕ್ಕಳು, ಕಾಲೇಜ್ಗೆ ಹೋಗೋ ಮಕ್ಕಳೆಲ್ಲ ಇದ್ದರೆ ಅವರೆಲ್ಲ ಡೈಲಿ ಯೂಸ್ ಮಾಡುವಂಥ ಚೈನ್ಸು, ಬ್ರೇಸ್ಲೆಟ್ಸು, ರಿಬ್ಬನ್ಸ್ ಎಲ್ಲ ಇರುತ್ತಲ್ಲ, ಅದೆಲ್ಲ ವೆಯ್ಟ್ಲೆಸ್ ಇರುತ್ತೆ. ಸೊ ಆರಾಮ್ಸೆ ನಾವು ಕಣ್ಣಿಗೆ ಕಾಣೋ ಥರ ಇದನ್ನು ಅಲ್ಲಿ ಹ್ಯಾಂಗ್ ಮಾಡ್ಕೋಬೋದು, ನೋಡ್ತಿರ್ಬೋದು. ಸೊ ಸ್ಟ್ರಾಂಗ್ ಇರೋದ್ರಿಂದ ಯಾವುದೇ ಕಾರಣಕ್ಕೂ ಬೀಳಲ್ಲ, ನಮ್ಮ ಕಣ್ಣಿಗೂ ಕಾಣುತ್ತೆ. ದಿನನಿತ್ಯ ನಾವು ಬಳಸೋದ್ರಿಂದ ನಮಗೆ ಬೇಕಾಗತ್ತೆ. ಸೊ ಆದ್ದರಿಂದ ನಾವು ಇದ್ರಕ್ಕೆ ಹಾಕ್ಕೊಂಡ್ಬಿಟ್ರೆ ಆರಾಮ್ಸೆ ನಮ್ಮ ಕೈಗೆ ಸಿಗುತ್ತೆ, ಹಾಕ್ಕೊಂಡು ಆರಾಮ್ಸೆ ರೆಡಿಯಾಗಿ ಹೋಗ್ಬೋದು. ಸಾಂಬಾರು ಪದಾರ್ಥಗಳಲ್ಲಾಗಿರುವಂಥ ಲವಂಗ ಒಂದಷ್ಟು ತೊಗೊಂಡಿದ್ದೀನಿ, ಏನಕ್ಕಂತ ಮತ್ತೆ ಹೇಳ್ತೀನಿ. ಒಂದಷ್ಟು ಲವಂಗ ತೊಗೊಂಡು ಅದನ್ನು ಲೈಟಾಗಿ ಕ್ರಷ್ ಮಾಡ್ಕೊಳ್ಳೋಣ. ಜಾಸ್ತಿ ಪುಡಿ ಏನು ಬೇಡ, ಸುಮ್ಮನೆ ಹಂಗೆ ಕಲ್ಲಲ್ಲಿ ಕುಟ್ಕೊಂಡ್ರೆ ಸಾಕು. ಸೊ ಇದನ್ನು ಯಾವುದಾದ್ರೂ ಒಂದು ತೆಳ್ಳಗಿರೋ ಅಂಥ ಲೈನಿಂಗ್ ಬಟ್ಟೆ ಬರುತ್ತಲ್ಲ, ಆ ಥರದ್ದಾದರೆ ಸಾಕು. ತೆಳ್ಳಗಿರೋ ಅಂಥ ವೈಟ್ ಬಟ್ಟೆ ತಗೊಳ್ಳಿ, ಇಲ್ಲಾಂದರೆ ಟಿಶ್ಯೂ ಪೇಪರ್ ತಗೊಂಡು ಇದನ್ನು ನೀಟಾಗಿ ಗಂಟು ಹಾಕ್ಕೊಂಬಿಡಿ. ನಾನಿಲ್ಲಿ ದಾರದಲ್ಲಿ ಸುತ್ಕೊಂಡ್ಬಿಡ್ತೀನಿ. ಸ್ವಲ್ಪ ಬಟ್ಟೆ ಆದ್ರೂ ಸಾಕು, ಜಾಸ್ತಿ ಏನೋ ಅವಶ್ಯಕತೆ ಇಲ್ಲ. ನೀಟಾಗಿ ಗಂಟು ಹಾಕ್ಕೊಂಬಿಟ್ಟು, ಇದು ಏನಕ್ಕಪ್ಪ ಉಪಯೋಗ ಮಾಡ್ತೀರಿ ಅಂದರೆ, ಇದು ಘಾಟಿರೋದ್ರಿಂದ ಇದನ್ನು ನಾವು ಹುಳ ಬರದೇ ಇರೋದಕ್ಕೂ ನಾವು ಉಪಯೋಗ ಮಾಡೋದು. ಅದರಲ್ಲೂ ಅಕ್ಕಿಗೆ ಬೇಗ ಬಂದ್ಬಿಡತ್ತೆ. ಸೊ ಆಗ ಈ ಗಂಟನ್ನ ಅಂದರೆ ಲವಂಗದ ಗಂಟನ್ನ ನಾವು ಅಕ್ಕಿಯಲ್ಲಿ ಇಡೋದ್ರಿಂದ ಹುಳನ ಬರದೇ ಇರೋದಕ್ಕೆ ಹೆಲ್ಪ್ ಆಗತ್ತೆ. ಸೊ ನೆಕ್ಸ್ಟ್ ಟೈಮ್ ನಿಮ್ಮ ಅಕ್ಕಿಯಲ್ಲಿ ಹುಳ ಬರದೇ ಇರೋದಕ್ಕೆ ಈ ಟಿಪ್ನ ನೀವು ಟ್ರೈ ಮಾಡಿ ನೋಡಿ, ಸೂಪರಾಗಿ ಕೆಲಸ ಮಾಡತ್ತೆ. ನೆಕ್ಸ್ಟ್ ಟಿಪ್ ಏನಪ್ಪ ಅಂದರೆ, ಕೈಗೆ ಬಳೆ ಹಾಕಿರ್ತೀವಿ. ಕೆಲವ್ರಿಗೆ ದಿನನಿತ್ಯ ಅಂದರೆ ಡೈಲಿ ಕೈ ತುಂಬ ಹಾಕೋ ಬಳೆ ಅಭ್ಯಾಸ ಇರತ್ತೆ. ಆಗ ಬಟ್ಟೆ ಒಗಿತೀವಿ, ಪಾತ್ರೆ ಉಜ್ಜಿದಾಗ ಒಡೆದೋಗೋ ಸಾಧ್ಯತೆ ಇರುತ್ತೆ. ಅದಕ್ಕೆ ಏನಪ್ಪ ಮಾಡಬೇಕಂದ್ರೆ, ಈ ಥರ ನಾನು ಈ ಥರ ಗ್ಲೌಸ್ ವೇಸ್ಟ್ ಆಗಿತ್ತು ನಮ್ಮ ಮನೇಲಿ, ಅದನ್ನು ಕಟ್ ಮಾಡ್ಕೋತಾ ಇದ್ದೀನಿ. ನಿಮ್ಮ ಮನೇಲಿ ಈ ಥರ ದಪ್ಪದ ರಿಬ್ಬನ್ ಇದ್ದರೆ ತಗೊಳ್ಳಿ. ಇದು ನೋಡಿ, ಇದು ರಿಬ್ಬನ್ ಥರನೇ ಕೆಲಸ ಮಾಡ್ತು. ಏನಪ್ಪ ಅಂತೇಳಿದ್ರೆ ಅದನ್ನು ಬಳೆ ಮೇಲೆ ಹಾಕ್ಕೊಂಬಿಟ್ರೆ ಟೈಟಾಗಿ ಕೂರುತ್ತೆ, ಬಳೆ ಆ ಕಡೆ ಈ ಕಡೆ ಕೂಡ ಕದಲೋದಿಲ್ಲ. ನಾವು ಬಟ್ಟೆ ಒಗ್ದಾಗ ಕೂಡ ಒಡೆಯೋದಿಲ್ಲ. ನೀಟಾಗಿ ಹಾಕ್ಕೊಂಬಿಡಿ. ಈ ಥರ ದಪ್ಪ ರಿಬ್ಬನ್ ಇದ್ರೂ ಸಾಕು ನೋಡಿ, ನೀಟಾಗಿ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ. ಈಗ ಹೇಗೆ ಒಗೀರಿ ಬಟ್ಟೆ, ಒಂದು ಬಳೆ ಕೂಡ ಕದಲೋದು ಕೂಡ ಇಲ್ಲ. ಒಂದೊಂದ್ಸಲಿ ನಾವು ಬಟ್ಟೆ ಒಗೆಯುವಾಗ ಬಳೆ ಟಚ್ ಆಗಿ ನಮ್ಮ ಕೈಗೆ ಫ್ರ್ಯಾಕ್ಚರ್ ಆಗಿ ರಕ್ತ ಎಲ್ಲ ಬರುತ್ತೆ, ಪಾತ್ರೆ ಉಜ್ಜೋವಾಗೂ ಅಷ್ಟೆ. ಆ ಟೈಮಲ್ಲಿ ಈ ಥರ ಒಂದು ರಿಬ್ಬನ್ನು ನೀವು ಸೈಡಲ್ಲಿ ಇಟ್ಕೊಂಡು ಬಟ್ಟೆ ಒಗೆಯುವಾಗ ಪಾತ್ರೆ ಉಜ್ಜೋಕೆ ಹಾಕ್ಕೊಂಬಿಟ್ರೆ ನಿಮ್ಮ ಕೆಲಸ ಪರ್ಫೆಕ್ಟಾಗಿ ಆಗತ್ತೆ, ಬಳೆನೂ ಒಡೆಯಲ್ಲ. ನಮ್ಮ ಹತ್ರ ಅಷ್ಟು ದಪ್ಪದಿಲ್ಲ ಅಂದರೆ ಸಣ್ಣ ರಿಬ್ಬನ್ ಅಂದರೆ ಸ್ವಲ್ಪ ಸುಮಾರಾಗಿರುವಂಥ ರಿಬ್ಬನ್ ಆದರೂ ತೊಗೊಳ್ಳಿ. ಬಳೆಗೆ ಸ್ವಲ್ಪ ಮೇಲೆ ತೊಗೊಂಡು ಬಳೆನ ಅಲ್ಲಿ ಹಾಕ್ಕೊಂಬಿಟ್ರೂ ಸಾಕು, ಈಸಿಯಾಗಿ ಅದು ಸ್ಟ್ರಕ್ ಆಗತ್ತೆ, ಮೂವ್ ಆಗಲ್ಲ ಎಲ್ಲೂ. ರಿಬ್ಬನ್ ಇರೋದ್ರಿಂದ ಮೂವ್ ಆಗೋದಿಲ್ಲ. ಸೊ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ, ಟ್ರೈ ಮಾಡಿ ನೋಡಿ. ಸೊ ಸ್ನೇಹಿತರೆ, ನೋಡ್ದಲ್ಲ, ಸಿಂಪಲ್ ಆಗಿರುವಂಥ ಟಿಪ್ಸು ನಿಮ್ಮೊಂದಿಗೆ ತಂದಿದ್ದೆ. ಇವತ್ತಿನ ಟಿಪ್ಸ್ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ ಒಂದೇ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಜೊತೆಗೆ ನನ್ನ ಫೇಸ್ಬುಕ್ಕನ್ನು ಫಾಲೋ ಮಾಡಿ. ನನ್ನ ವೀಡಿಯೋಸ್ ಎಲ್ಲ ನಿಮ್ಗೆ ಇಷ್ಟ ಆಗಿದ್ದರೆ ನಿಮ್ಮ ಸ್ನೇಹಿತರೊಂದಿಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸೊಂದಿಗೆ ಶೇರ್ ಮಾಡೋದು ಮಾತ್ರ ಮಾಡಬೇಡಿ. Thank you very much.